See, the thing is, the highs and lows ಅದು ಮೈಂಡ್ ನಾವು ಕಟ್ಟಿರೋದು ಅದು. There are no high frequency or low frequency.
Okay.
First ಇದನ್ನ ಈ ಒಂದು ಡೈಕಾಟಮಿಲಿ ಇದ್ದರೆ ಆ ಒಂದು ಇನ್ ಯಾಂಗ್ ಸಿಂಬಲ್ ಇದೆಯಲ್ಲ, ಒಂದು ಬ್ಲ್ಯಾಕ್ ಫಿಶ್ ರೈ ವೈಟ್ ಕಡೆ ಮೂವ್ ಆಗ್ತಾ ಇರುತ್ತೆ, ವೈಟ್ ಬ್ಲ್ಯಾಕ್ ಕಡೆ ಮೂವ್ ಆಗ್ತಾ ಇರುತ್ತೆ.
ಹಾಂ. ಬ್ಲ್ಯಾಕ್ ಮೂವ್ ಆಗ್ತಾ ಒಳಗಡೆ ಒಂದು.
ಆ, ಅದಕ್ಕೆ ಕಣ್ಣು ಯಾವಾಗಲೂ ಬ್ಲ್ಯಾಕ್ ಕಡೆ ಇರೋದು ವೈಟ್ ಇರುತ್ತೆ, ವೈಟ್ ಕಡೆ ಇರೋದು ಬ್ಲ್ಯಾಕ್ ಇರುತ್ತೆ ಸೀಡ್.
ಹೌದು.
ಸೊ ಓಕೆನಾ, ನೀನು ಏನೇ ಹೈಯಿಂದ ಲೋ, ಲೋ ಇಂದ ಹೈಗೆ ಟ್ರೈ ಮಾಡಿದ್ರೆ ಇದೇ ಲೂಪಲ್ಲೇ ಸಿಕ್ಕಾಕೊಂಡಿರ್ತೀವಿ. ಸೊ ಡೈಕಾಟಮಿಲಿ ಸಿಕ್ಕಾಕೊಂಡಿರ್ತೀವಿ. ಇದು ಡ್ಯುಯಾಲಿಟಿ ಇದು.
ಓಕೆ.
ಓಕೆನಾ?
ಓಕೆ.
ಸೊ ಫಸ್ಟ್ ಇದನ್ನ ಹೇಗೆ ನೋಡಬೇಕು ಅಂದರೆ, ಸೊ ಹೈ ಅನ್ನೋದು ಲೋನ ಡಿಫೈನ್ ಮಾಡುತ್ತೆ, ಓಕೆನಾ? ಗುಡ್ ಅನ್ನೋದು ಬ್ಯಾಡನ್ನು ಡಿಫೈನ್ ಮಾಡುತ್ತೆ.
ಹ್ಞೂ.
ಆ, ಧರ್ಮ ಅಧರ್ಮ ಅಗೇನ್ ಡ್ಯುಯಾಲಿಟಿ ಬರುತ್ತೆ ಅಗೇನ್ ತಿರ್ಗಾ.
Okay.
ಸೊ ಫಸ್ಟ್ ಇದನ್ನ ನಾವು ಈ ಒಂದು ಸರ್ಕಲಲ್ಲಿ ಇದ್ಕೊಂಡು ನಾವು ಇದು ಮಾಡೋಕ್ಕಾಗೋದಿಲ್ಲ.
ಓಕೆ.
ಸೊ ಫಸ್ಟು ಅಬ್ಸರ್ವ್ ಮಾಡಬೇಕು. ಈ ಥರ ಹೈ ಅನ್ನೋದು ಲೋ ಅನ್ನೋದು ನಿಜವಾಗ್ಲೂ ಇದೆಯಾ?
Okay.
ಹೈ ಅನ್ನೋದು ಇದ್ದರೆ then we start seeking it. Low ಅನ್ನೋದಿದ್ರೆ we start resisting it. ಓಕೆನಾ? ಸೊ ಅಗೇನ್ ತಿರ್ಗಾ ಡ್ಯುಯಾಲಿಟಿಲಿ ಸಿಗಾಕೊಂತೀವಿ ನಾವು. ಸೊ ಈ ಸೀಕಿಂಗ್ ಆ್ಯಂಡ್ ರೆಸಿಸ್ಟಿಂಗ್, ರಾಗ ಮತ್ತು ದ್ವೇಷ, ಈ ಒಂದು ಸೈಕಲಲ್ಲಿ ಸಿಕ್ಕೊಂಡ್ರೆ ಅದು ಸ್ಪಿನ್ ಆಗ್ತಾನೆ ಇರುತ್ತೆ, ಯಿನ್ ಯಾಂಗ್ ಸಿಂಬಲ್.
ಓಕೆ.
ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಡೈರೆಕ್ಟಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. ಈ ಒಂದು ಇದನ್ನು ಈ ಒಂದು ಮೆಕ್ಯಾನಿಸಮಲ್ಲಿ ನಾವು ಸಿಕ್ಕಾಕೊಳ್ಬಾರ್ದು ಅಂದರೆ ಈ ಡ್ಯುಯಾಲಿಟಿಯಿಂದ ನೋಡಬೇಕು, ಜಸ್ಟ್ ಅಬ್ಸರ್ವರ್ ಆಗಿರಬೇಕು, ಸಾಕ್ಷಿಯಾಗಿ ನಿಂತ್ಕೋಬೇಕು, without witnessing witnessing consciousness ಆಗಿ ನಿಂತ್ಕೋಬೇಕು.
Witnessing witnessing whatever is happening around us.
ಇದನ್ನು ಒಬ್ಬರು ಚೈನೀಸ್ ಫಿಲಾಸಫರ್ ಲಾ ಝೂ ಅಂತ ಟಾವ್ ಟೀಚಿಂಗಲ್ಲಿ ಚಾಪ್ಟರ್ ಟೂ ಅಲ್ಲಿ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಜನರು ಕೆಲವು ವಸ್ತುಗಳನ್ನ ಸುಂದರವಾಗಿದೆ ಅಂತ ಏನಾದರೂ ಲೇಬಲ್ ಮಾಡಿದ್ರೆ ಬೇರೆ ವಸ್ತುಗಳು ಕೊಳಕಾಗಿ ಅಥವಾ ಅಸಹ್ಯಕರವಾಗಿ ಕಾಣಿಸುತ್ತೆ ಅವ್ರಿಗೆ. ಒಂದನ್ನು ಗುಡ್ ಅಂತ ಏನಾದರೂ ಲೇಬಲ್ ಮಾಡಿದ್ರೆ ಬೇರೆದೆಲ್ಲ ಬ್ಯಾಡ್ ಅಂತ ಲೇಬಲ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಹಾಗೇನೆ ಇರೋದು ಮತ್ತು ಇಲ್ಲದೆ ಇರೋದು ಒಂದನ್ನೊಂದು ಕ್ರಿಯೇಟ್ ಮಾಡುತ್ತೆ. ಡಿಫಿಕಲ್ಟ್ ಮತ್ತು ಈಸಿ ಒಂದನ್ನೊಂದನ್ನು ಸಪೋರ್ಟ್ ಮಾಡುತ್ತೆ. ಹಾಗೆಯೇ ಲಾಂಗ್ ಮತ್ತು ಶಾರ್ಟ್ ಒಂದನ್ನೊಂದು ಡಿಫೈನ್ ಮಾಡುತ್ತೆ. ಹೈ ಮತ್ತು ಲೋಸ್ ಒಂದನ್ನೊಂದು ಡಿಪೆಂಡ್ ಆಗಿದೆ. ಬಿಫೋರ್ ಮತ್ತು ಆಫ್ಟರ್ ಒಂದನ್ನೊಂದು ಫಾಲೋ ಮಾಡುತ್ತೆ. ಅದಕ್ಕಾಗಿ ಒಬ್ಬ ಜ್ಞಾನಿ ಯಾವಾಗಲೂ ಏನೂ ಮಾಡ್ದೇನೆ ಮಾಡ್ತಾರೆ, ಏನೂ ಹೇಳ್ದೇನೆ ಟೀಚ್ ಮಾಡ್ತಾರೆ.
ಹಾಗೆ ಏನಾದರೂ ಅರೈಸ್ ಆದರೆ ಅಥವಾ ಉದಯವಾದರೆ ಅದನ್ನು ಉದಯ ಆಗಕ್ಕೆ ಬಿಡ್ತಾರೆ. ಹಾಗೆ ಏನಾದರೂ ಡಿಸಪಿಯರ್ ಆದರೆ ಅಥವಾ ನಶಿಸಿ ಹೋಗಂಗಿದ್ರೆ ಅದನ್ನು ನಾಶ ಆಗಕ್ಕೆ ಬಿಡ್ತಾರೆ. ಅವ್ರ ಹತ್ರ ಎಲ್ಲನೂ ಇರುತ್ತೆ, ಬಟ್ ಏನೂ ಇಲ್ಲದೆ ಇರೋ ಥರ ಇರ್ತಾರೆ. ಆ್ಯಕ್ಟ್ ಮಾಡಿದ್ರೂ ಅದರಿಂದ ಏನೂ ಎಕ್ಸ್ಪೆಕ್ಟೇಷನ್ ಮಾಡೋದಿಲ್ಲ. ವರ್ಕ್ ಮಾಡಿದ್ಮೇಲೆ ಅದನ್ನು ಮರ್ತೋಗ್ತಾರೆ. ಹಾಗಾಗಿ ಇದು ಶಾಶ್ವತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಆದಿಶಂಕರಾಚಾರ್ಯ ಅವರು ಬ್ರಹ್ಮಜ್ಞಾನ ವಲಿಮಾಲದಲ್ಲಿ ಡಿಫ್ರೆಂಟ್ ಪದಗಳಲ್ಲಿ ಯೂಸ್ ಮಾಡಿಕೊಂಡು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ it's self explanatory. Kannada ಮತ್ತು ಸ್ಯಾನ್ಸ್ಕ್ರಿತ್ ಎರಡು ಪ್ಯಾರಲಲ್ ಆಗಿರೋದ್ರಿಂದ ನಿಮ್ಗೆ ಅರ್ಥ ಆಗುತ್ತೆ, ಪದಗಳೇನು ಹೊಸದಾಗಿಲ್ಲ ಇದು.
द्वन्द्वादिसाक्षिरूपोऽहम् अचलोऽहं सनातनः। सर्वसाक्षिस्वरूपोऽहम् अहमेवाहमव्ययः।